D C M D K Shivakumar ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಮಾಚಾರ ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ. ಈಗ ಅವರೇ D C M D K Shivakumar ಬಗ್ಗೆ ನಡೆದಿರುವಂಥ ವಾಮಾಚಾರದ ಬಗ್ಗೆ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಕೇರಳದಲ್ಲಿ ನನ್ನ ಮೇಲೆ ದೊಡ್ಡ ಪ್ರಯೋಗ ನಡೀತಿದೆ, ಇಪ್ಪತ್ತೊಂದು ಎಮ್ಮೆ, ಇಪ್ಪತ್ತೊಂದು ಕುರಿ, ಹಂದಿಗಳನ್ನು ಬಲಿ ಕೊಟ್ಟು ಪೂಜೆಯನ್ನು ಮಾಡಲಾಗಿದೆ ಅಂತ ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ she ಹೊಸ ಬಾಂಬ್ ಸಿಡಿಸಿದ್ದಾರೆ. ಶತ್ರು ಭೈರವಿ ಯಾಗ ಜೊತೆಗೆ ರಾಜರಾಜೇಶ್ವರಿ ರಕ್ತೇಶ್ವರಿ ಯಾಗವನ್ನ ಮಾಡಿಸಲಾಗಿದೆ. ಸೊ ನನ್ನ ವಿರುದ್ಧ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಮಾಚಾರ ಮಾಡಲಾಗಿದೆ ಅನ್ನೋದು. ಸೊ ಕೇರಳದಲ್ಲಿ ನನ್ನ ಮೇಲೆ ದೊಡ್ಡ ಪ್ರಯೋಗ ನಡೀತಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂಥರ ಹೊಸ ಬಾಂಬ್, ಹೊಸ ಸ್ಟೇಟ್ಮೆಂಟ್ ಇದು. ಹಾಗಾಗಿ ಎಲ್ಲವೂ ಸರಿಯಾಗಬೇಕು ಅಂಥೇಳಿ ಇಪ್ಪತ್ತೊಂದು ಎಮ್ಮೆ, ಇಪ್ಪತ್ತೊಂದು ಕುರಿ, ಇನ್ನು ಹಂದಿಗಳನ್ನು ಬಲಿ ಕೊಟ್ಟು ವಿಶೇಷವಾಗಿರುವಂತಹ ಪೂಜೆಯನ್ನು ಮಾಡಲಾಗಿದೆ. ಸೊ ಇದರ ಬಗ್ಗೆ ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ D C M D K Shivakumar ಈ ರೀತಿಯಾಗಿ ಹೊಸ ಬಾಂಬ್ ಸಿಡಿಸಿರುವಂಥದ್ದು. ಶತ್ರು ಭೈರವಿ ಯಾಗ ಜೊತೆಗೆ ರಾಜರಾಜೇಶ್ವರಿ ರಕ್ತೇಶ್ವರಿ ಯಾಗವನ್ನು ಮಾಡಿಸಲಾಗಿದೆ. ಸೊ ಅವರ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅನ್ನೋದು ವಾಮಾಚಾರ ಮಾಡಲಾಗಿದೆ. ಅಂದರೆ D C M D K Shivakumar ಆಗಿರ್ಬೋದು ಅಥವಾ ಸಿ ಎಂ ಸಿದ್ದರಾಮಯ್ಯ ಅವರ ಆಗಿರ್ಬೋದು. ಸೊ ಯಾವುದೇ ಕೆಲಸ ಕಾರ್ಯಗಳು ಇವ್ರದ್ದು ಆಗಬಾರ್ದು ಅಂತೇಳಿ, ಅಂದರೆ ವಿರೋಧಿಗಳು ಜಾಸ್ತಿ ಆಗಿದ್ದಾರೆ ಅಂತ D C M D K Shivakumar ಈ ರೀತಿಯಾಗಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇನ್ನು ಯಾರಿಂದ ಏಕೆ ಯಜ್ಞ ಯಾಗ ಎಂಬುದರ ಬಗ್ಗೆ ಚಿಂತೆ ಇಲ್ಲ, ಏನಾದರೂ ಮಾಡಿಕೊಳ್ಳಿ. ಶತ್ರು ಭೈರವಿ ಯಾಗ ಏತಕ್ಕಾಗಿ ಯಾರಿಂದ ಎಂಬುದು ಇಲ್ಲಿ ಮುಖ್ಯ ಆಗೋದಿಲ್ಲ. ಕೇರಳದ ರಾಜರಾಜೇಶ್ವರಿ ದೇಗುಲ ಸಮೀಪ ಯಾಗ ಮಾಡಲಾಗಿದೆ ಅಂತೇಳಿ D C M D K Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಮಾತನಾಡಿದ್ರು, ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರೇ ಏನೇ ಮಾಡಲಿ, ಸೊ ಅದೆಲ್ಲವೂ ಕೂಡ ಏನು ನಡೆಯೋದಿಲ್ಲ ಅಂತ ಹೇಳಿ ಅದರ ಬಗ್ಗೆ ಚಿಂತೆ ಇಲ್ಲ ನನಗೆ, ಬಟ್ ನನ್ನ ವಿರೋಧಿಗಳಿದ್ದಾರೆ ಅನ್ನೋದು ಕನ್ಫರ್ಮ್ ಇದೆ ಅಂತ ಹೇಳಿದರು. ಸೊ ಕೇರಳದಲ್ಲಿ ನನ್ನ ಮೇಲೆ ದೊಡ್ಡ ಪ್ರಯೋಗ ನಡೀತಿದೆ ಅಂತ ಹೇಳಿದರು. ಹಾಗಾಗಿ ಎಲ್ಲವೂ ಕೂಡ ಸರಿಯಾಗಬೇಕು, ಸೊ ನನ್ನ ವಿರುದ್ಧ ನಡೀತಾ ಇರುವಂಥ ಷಡ್ಯಂತ್ರ ಅದೆಲ್ಲವೂ ಸರಿಯಾಗಬೇಕು ಅಂತೇಳಿ ವಿಶೇಷವಾಗಿರುವಂಥ ಪೂಜೆ ಮಾಡಲಾಗಿದೆ.
ಶತ್ರು ಭೈರವಿ ಯಾಗ.
ಶತ್ರುವಿನ ಸಂಹಾರ ಯಾಗ, ಶತ್ರು ಭೈರವಿ ಯಾಗ.
ಸರ್ ಸರ್ ಕೆಲ ನಾಯಕರು ನಿಂಬೆಹಣ್ಣು ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ವಿಧಾನಸೌಧದಲ್ಲಿ, ಅವ್ರೇನಾದ್ರೂ ಮಾಡ್ತಿದ್ರ ಅಂತ.
ಮಾತಾಡಲ್ಲ ಅದನ್ನೆಲ್ಲ. ನೀವು ಎಲ್ಲೆಲ್ಲಿಗೋ ತೊಗೊಂಡು ಹೊಂಟಿದ್ದೀರ.
ನೋಡಿ, D C M D K Shivakumar ಸಿಡಿಸಿರುವಂಥ ಹೊಸ ಬಾಂಬ್ ಇದು. ಅಂದರೆ ವಾಮಾಚಾರ ಮಾಡಲಾಗಿದೆ ನನ್ನ ಮೇಲೆ ಮತ್ತು ಸಿ ಎಂ ಸಿದ್ದರಾಮಯ್ಯನವರ ಮೇಲೆ, ಹಾಗಾಗಿ ಅದೆಲ್ಲವೂ ಸರಿಯಾಗಬೇಕು, ಅವರ ಶತ್ರುಗಳ ಪ್ರಯತ್ನ ಇದೆಲ್ಲ ಅದೆಲ್ಲವೂ ಕೂಡ ವಿಫಲ ಆಗಲಿ ಅಂಥೇಳಿ ವಿಶೇಷವಾಗಿರುವಂಥ ಪೂಜೆಯನ್ನು ಮಾಡಿದ್ದಾರೆ. ಇಪ್ಪತ್ತೊಂದು ಎಮ್ಮೆ, ಇಪ್ಪತ್ತೊಂದು ಕುರಿ, ಹಂದಿಗಳನ್ನು ಬಲಿ ಕೊಟ್ಟು ಪೂಜೆಯನ್ನು ಮಾಡಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಇದರ ಬಗ್ಗೆ D C M D K Shivakumar ಹೇಳಿದ್ದಾರೆ. ಶತ್ರು ಭೈರವಿಯಾಗ ರಾಜರಾಜೇಶ್ವರಿ ರಕ್ತೇಶ್ವರಿ ಯಾಗವನ್ನು ಮಾಡಿಸಲಾಗಿದೆ. ಹಾಗಾಗಿ ಇನ್ನು ಮುಂದೆ ಆದರೂ ಒಳ್ಳೆಯದಾಗಬಹುದು ಅನ್ನುವಂಥ ನಿರೀಕ್ಷೆ ಡಿ ಕೆ ಶಿವಕುಮಾರ್ ಅವರಿಗಿದೆ. ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ವಿರುದ್ಧ ವಾಮಾಚಾರ ಮಾಡಿರುವಂಥದ್ದು ಹೌದಾ ಗೊತ್ತಿಲ್ಲ, ಬಟ್ ವಾಮಾಚಾರ ಆಗಿದೆ ಅನ್ನೋದು ಅವರು ಹೇಳ್ತಾ ಇದ್ದಾರೆ. ಸೊ ಯಾರಿಂದ ಏಕೆ ಯಜ್ಞ ಯಾಗ ಎಂಬುದರ ಬಗ್ಗೆ ಚಿಂತೆ ಇಲ್ಲ. ಶತ್ರು ಭೈರವಿ ಯಾಗ ಏತಕ್ಕಾಗಿ ಯಾರಿಂದ ಎಂಬುದು ನನಗೆ ಬೇಕಾಗಿಲ್ಲ, ನನಗೆ ಗೊತ್ತಿಲ್ಲ, ಆದರೆ ಇದೆಲ್ಲವೂ ಕೂಡ ನಡೀತಾ ಇದೆ ಅಂತ ಹೇಳಿದ್ದಾರೆ. ಸೊ ನನ್ನ ಬೆಳವಣಿಗೆನೋ ಅಥವಾ ಮುಂದೆ ಏನೋ ಸಿ ಎಂ ಆಗಬಹುದು ಅನ್ನೋ ಏನಾದರೂ ಇರಬಹುದು. ಸೊ ಹಾಗಾಗಿ ಅವರು ಆಗದೆ ಇರಲಿ ಅನ್ನೋ ಏನೋ ಇರಬಹುದು, ಗೊತ್ತಿಲ್ಲ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಡಿ ಕೆ ಶಿವಕುಮಾರ್ ಹೊಸ ಬಾಮನ್ನ ಸಿಡಿಸಿರುವಂಥದ್ದು, ವಾಮಾಚಾರ ಮಾಡಲಾಗಿದೆ ಅಂತೇಳಿ ಏನಿದೆ ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ?
ಎಂ ಕುಮಾರ್ ಅವರು ಏನು ಡಿ ಕೆ ಶಿವಕುಮಾರ್ ಅವರು ಇವತ್ತು ಏನು ಪತ್ರಿಕಾಗೋಷ್ಠಿಯನ್ನು ಮಾತಾಡಿದ್ರು. ದೆಹಲಿಯಿಂದ ಬಂದ ನಂತರ ಅವ್ರ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟು ನಮ್ಗೆ ಆ, ಏನು ವಿರೋಧಿಗಳೇನಿದ್ದಾರೆ, ವಿರೋಧಿಗಳು ನಮ್ಮನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೋಸ್ಕರ ಬೇರೆ ಬೇರೆ ದೇವರುಗಳನ್ನ ಮೊರೆ ಹೋಗ್ತಾ ಇದ್ದಾರೆ. ವಿಶೇಷವಾಗಿ ನಿನ್ನೆ ರಾತ್ರಿ ತಡರಾತ್ರಿಯಿಂದ ನಿನ್ನೆ ತಡರಾತ್ರಿಯಿಂದ ಈ ಒಂದು ಆ, ತಮಿಳ ಕೇರಳದ ಆ ಒಂದು ಕೋಜಿಕೋಡು ದೇ ಕೋಜಿಕೋಡು ಭದ್ರ ಕೋಜಿಕೋಡು ಗ್ರಾಮ ಜಿಲ್ಲೆಯಲ್ಲಿರುವಂತಹ ಒಂದು ಭದ್ರಕಾಳಿ ದೇವಸ್ಥಾನದಲ್ಲಿ ಆ ಶತ್ರು ಸಂಹಾರ ಯಾಗವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಸುಮಾರು ಇಪ್ಪತ್ತೊಂದು ಕರಿಕುರಿಗಳನ್ನ ಮತ್ತು ಮೂರು ಎಮ್ಮೆಗಳನ್ನ, ಏನು ಮತ್ತು ಅದೇ ರೀತಿ ಹಂದಿ, ಮೂರು ಹಂದಿ ಮತ್ತು ಐದು ಎಮ್ಮೆಗಳನ್ನ ಬಳಸಿ ಅಲ್ಲಿ ರಕ್ತ ತರ್ಪಣ ನೀಡಿ ರಾಜಕಂಟಕ ಅಂದ್ರೆ ಅಧಿಕಾರ ಗದ್ದುಗೆಲ್ಲಿರೋರು ಯಡಿಯೂರು ಕೇವಲ ಡಿ ಕೆ ಶಿವಕುಮಾರ್ ಒಬ್ಬರೇ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರನ್ನೂ ಗುರಿಯಾಗಿಡಿಸ್ಕೊಂಡು ಅವರ ಜಾತಕ ಮತ್ತು ಲಗ್ನದ ಫಲವನ್ನ ಲಗ್ನವನ್ನ ಮುಂದಿಟ್ಕೊಂಡು ಅವರ ಹೆಸರಿನಲ್ಲೇ ಈ ರೀತಿ ಒಂದು ಶತ್ರು ಯಾಗವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಯಾಗವನ್ನ ಮಾಡೋ ಮೂಲಕ ರಾಜಕಂಟಕ ಯಾಗ ಅಂತ ಅದರ ಹೆಸರು. ಅದನ್ನ ಮಾಡೋ ಮೂಲಕ ವಾಮಾಚಾರವನ್ನ ಮಾಡೋ ಮೂಲಕ ಸುಮಾರು ಆ ಇಪ್ಪತ್ತಕ್ಕೂ ಹೆಚ್ಚು ಜನ ತಂತ್ರಿಗಳು, ಕೇರಳದ ತಂತ್ರಿ ಅಲ್ಲ, ಆ ತಂತ್ರಿಗಳು ಈ ಒಂದು ಕೇರಳದ ಭದ್ರಕಾಳಿ ದೇವಸ್ಥಾನದಲ್ಲಿ ಈ ಒಂದು ಯಾಗವನ್ನ ಮಾಡೋ ಮೂಲಕ ನಮ್ಮ ಅಧಿಕಾರವನ್ನ ಅಥವಾ ನನ್ಗ ನನಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆ ತೊಂದರೆಯನ್ನು ಉಂಟು ಮಾಡ್ಲಿಕ್ಕೆ ಈ ರೀತಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಇದನ್ನ ಅಲ್ಲಿನ ಪೂಜೆಯಲ್ಲಿ ಯಾರ ಭಾಗವಹಿಸಿದ ಅಲ್ಲಿರೋರು ಸಹ ನನಗೆ ಕೆಲವರು ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅವರ ಫೋಟೋಗಳನ್ನ ಮತ್ತು ಯಾರು ಮಾಡಿಸ್ತಾ ಇದ್ದಾರೆ ಅಂತ ಅನ್ನೋದನ್ನ ಹೆಸರನ್ನು ಸಹ ನಾನು ರಿವೀಲ್ ಮಾಡ್ತೇನೆ ಅಂತ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ. ಆ ಮೂಲಕ ರಾಜಕೀಯವಾಗಿ ಮತ್ತು ಬೇರೆ ಬೇರೆ ಏನು ಕಾರಣಗಳಿಗೋಸ್ಕರ ರಾಜ್ಯದಲ್ಲಿ ಚರ್ಚಿತ ಚರ್ಚಿತ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಏನು ಪ್ರಕರಣ ಇದೆ, ಆ ಪ್ರಕರಣಗಳನ್ನ ಪ್ರಕರಣದಿಂದ ರಾಜ್ಯದಲ್ಲಿ ಆಗಿರುವಂತಹ ಡ್ಯಾಮೇಜ್ ಅನ್ನ ಅಥವಾ ಏನು ಕಾಂಗ್ರೆಸ್ ಪಕ್ಷವನ್ನ ಕಾಂಗ್ರೆಸ್ ಅಥವಾ ಡಿ ಕೆ ಶಿವಕುಮಾರ್ ಅವರ ರಾಜಕೀಯವಾಗಿ ಮಣಿಸ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಅನ್ನೋ ಆರೋಪವನ್ನ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಈ ಒಂದು ಯಾಗವನ್ನ ಯಾರು ಮಾಡಿದ್ರು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಫೋಟೋಗಳನ್ನು ಸಹ ನಾನು ಬಿಡುಗಡೆ ಮಾಡ್ಲಿಕ್ಕೆ ಸಿದ್ಧ ಇದ್ದೇನೆ. ನಾನು ದೇವರನ್ನ ನಂಬ್ತೇನೆ, ಆದ್ರೆ ಈ ರೀತಿಯಲ್ಲಿ ಯಾರನ್ನೂ ಸಹ ಇನ್ನೊಬ್ಬರನ್ನ ಆ ಏನು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಅಥವಾ ಬೇರೆ ಕಾರಣಗಳಿಗೋಸ್ಕರ ಈ ರೀತಿ ಯಾಗ ಯಜ್ಞಗಳನ್ನ ಅಥವಾ ತಂತ್ರಿಗಳನ್ನ ಬಳಸಿ ವಾಮಾಚಾರಗಳನ್ನ ಅಥವಾ ಮಾಟ ಮಾಟ ಮಂತ್ರ ಮಾಡುವ ಮೂಲಕ ಇನ್ನೊಬ್ಬನ ರಾಜಕೀಯವಾಗಿ ಮುಗಿಸುವಂತ ಅವಶ್ಯಕತೆ ಇಲ್ಲ. ನಾನು ಸಹ ಆ ಒಂದು ದೇವ ದೇವಾಲಯದಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಇದೆ ತಳಿಪರಂಬನಲ್ಲಿ, ಆ ತಳಿಪರಂಬಕ್ಕೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ನಾನು ಸಹ ತೆರಳ್ತೇನೆ. ಆದ್ರೆ ಆ ಒಂದು ದೇವಸ್ಥಾನದ ಈಶಾನ್ಯ ಭಾಗದಲ್ಲಿ ಆ ಏನು ನಿರ್ಜನ ಪ್ರದೇಶದಲ್ಲಿ ಈ ಒಂದು ಯಾಗವನ್ನ ಮಾಡ್ತಾ ಇದ್ದಾರೆ. ಆ ಮಾಡೋ ಮೂಲಕ ನನ್ನ ರಾಜಕೀಯವಾಗಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ದೇವರೇ ನೋಡ್ಕೊಂತ, ನಾವು ಒಳ್ಳೆಯವರಾಗಿದ್ರೆ ಅಥವಾ ಒಳ್ಳೆ ರೀತಿ ನಾವು ಕೆಲಸ ಮಾಡ್ತಿದ್ರೆ ಒಳ್ಳೇದಾಗಿದ್ರೆ ದೇವರೇ ನೋಡ್ಕೊಂಡು ಕಾಪಾಡ್ತಾನೆ, ನಾವು ಅದ್ರ ಬಗ್ಗೆ ನಮ್ಮ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ನಾನು ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಆ ಮೂಲಕ ಇದು ಇದು ಎಷ್ಟು ಮಟ್ಟಿಗೆ ಸತ್ಯ ಇದೆ, ಸತ್ಯನ ಸುಳ್ಳು ಅಂತ ಅನ್ನೋದನ್ನ ನಾವು ಅವರ ಹೇಳಿಕೆಯಷ್ಟು ಹೇಳಿಕೆಯ ಆಧಾರವಾಗಿ ಇಟ್ಕೊಂಡು ಹೇಳಬೇಕು ಹೊರತು ಅಧಿಕೃತವಾಗಿ ನಮ್ಗೆ ಯಾವ್ದು ಮಾಹಿತಿ ಇಲ್ಲ. ಮತ್ತು ಇದನ್ನ ಅಲ್ಲಿ ಪೂಜೆಯಲ್ಲಿ ಭಾಗವಹಿಸಿರೋರು ನನಗೆ ತಿಳಿಸಿದ್ದಾರೆ ಅಂತ ಅನ್ನೋದನ್ನ ಮಾಧ್ಯಮಗಳ ಮುಂದೆ ಅವರು ಅದನ್ನ ಏನು ದೂರವಾಣಿ ಕರೆ ಮಾಡಿ ಆಡಿಯೋ ಏನು ಆಡಿಯೋನ ಆನ್ ಮಾಡಿ ಏನು ಅದನ್ನ ಸ್ಪೀಕರ್ ಅನ್ನ ಆನ್ ಮಾಡಿ ಕೇಳಿಸುವಂತ ಪ್ರಯತ್ನವನ್ನು ಸಹ ಮಾಧ್ಯಮಗಳಿಗೆ ಮಾಡಿದ್ರು. ಅಂದ್ರೆ ಅವ್ರು ಪೂಜೆಯನ್ನ ಮಾಡ್ತಿದ್ರೆ ನೀವು ಆ ಎಚ್ಚರಿಕೆಯಿಂದ ಇರಿ ಅಂತ ಸಂದೇಶವನ್ನು ಅಲ್ಲಿ ಅಲ್ಲಿದ್ದಂತ ತಂತ್ರಿಗಳು, ಭಾಗವಹಿಸಿದ ತಂತ್ರಿಗಳು ಅದನ್ನ ಸೂಚನೆಯನ್ನ ಕೊಟ್ಟರು. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು, ನೀವು ಮತ್ತು ಮುಖ್ಯಮಂತ್ರಿಯವರು ಎಚ್ಚರಿಕೆಯಿಂದ ಇರಿ, ಆ ಈ ರೀತಿ ಒಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ, ಈ ಪೂಜೆಯ ಎಫೆಕ್ಟ್ ನಿಮ್ಮ ಮೇಲೆ ಆಗ್ಬೋದು, ಹಾಗಾಗಿ ಸ್ವಲ್ಪ ಜಾಗರೂಕ ಜಾಗ್ರತೆಯನ್ನ ವಹಿಸಿ ಅಂತ ಒಂದು ಸಂದೇಶವನ್ನ ಕೊಟ್ರು. ಹೀಗಾಗಿ ಇದು ಆ ಏನು ಅವರ ಕೊಟ್ಟಂತ ಒಂದು ಏನು ಮಾತನಾಡದಂತ ಹೇಳಿ ಏನು ಆಡಿಯೋ ಏನು ಸಂಭಾಷಣೆ ಇರ್ಬೋದು, ಆ ಒಂದು ವಿಚಾರವನ್ನ ನಾವು ಗಮನಿಸದೆ ಅದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರಿಗೋಸ್ಕರ ಇದು ಈ ರೀತಿ ತಂತ್ರ ಪ್ರಯೋಗ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಆರೋಪ ಅನ್ನೋ ಒಂದು ಮಾಹಿತಿ ನಮಗೂ ಸಹ ಬರ್ತಾ ಇದೆ. ಅದು ಅಧಿಕೃತವಾಗಿ ಇದು ನಡೆದಿದೆಯಾ ಇದು ಅಥವಾ ನಡೀ ಮಾಡ್ತಾ ಇದಾರ ಅಂತ ಅನ್ನೋದನ್ನ ಅದನ್ನ ಯಾರಾದ್ರೂ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ರಾಜ್ಯದ ಪ್ರಮುಖ ರಾಜಕೀಯ ಪಕ್ಷದ ನೇತಾರರು ಈ ಒಂದು ಪೂಜೆಯ ನೇತೃತ್ವವನ್ನು ವಹಿಸಿದ್ದಾರೆ ಅಂತ ನಾವು ಆರೋಪ ಮಾಡಿರೋದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರ ಬದ್ಧ ವೈರಿಗಳು ಯಾರಿದ್ದಾರೆ ರಾಜ್ಯದಲ್ಲಿ ಅಂದ್ರೆ, ಇತ್ತೀಚೆಗೆ ನಿನ್ನೆ ನಿನ್ನೆ ಕುಮಾರಸ್ವಾಮಿ ಅವರ ಕುಟುಂಬದವರು ಕೇರಳಕ್ಕೆ ತೆರಳಿದ್ದಾರೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ.
Okay
ಅಂದ್ರೆ ಅವ್ರು ಹೋಗಿದ್ದಾರಾ ಅನ್ನೋ ರೀತಿ ಒಂದು ಅನುಮಾನಕ್ಕೆ ಕಾರಣವಾಗುತ್ತೆ, ಅಥವಾ ಅವರೇ ಹೋಗಿದ್ದಾರಾ ಅಥವಾ ಬೇರೆ ಯಾರಾದ್ರೂ ಮಾಡ್ತಾ ಇದ್ದಾರಾ? ಡಿ ಕೆ ಶಿವಕುಮಾರ್ಗೆ ನೂರಾರು ಜನ ವೈರಿಗಳಿದ್ದಾರೆ, ರಾಜಕೀಯ ವೈರಿಗಳಿದ್ದಾರೆ ಮತ್ತು ಬೇರೆ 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 ರೀತಿಯೂ ಸಹ ಅವರು ವೈರಿಗಳಿದ್ದಾರೆ. ಅವರು ಆ ಒಂದು ಈ ರೀತಿ ಒಂದು ಯಾಗ ಮಾಡೋ ಮೂಲಕ ಡಿ ಕೆ ಶಿವಕುಮಾರ್ ಬರುವಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ರೀತಿ ಒಂದು ಪಿತೂರಿ ನಡೆಸುವಂತ ಸಾಧ್ಯತೆ ಇದೆ ಅಂತ ಅನ್ನೋದು ಅನುಮಾನಕ್ಕೆ ಕಾರಣವಾಗಿದೆ. ಈ ಹಿಂದೆ ಯಡಿಯೂರಪ್ಪನವರು ಸಹ ಆ ಒಂದು ದೇವಸ್ಥಾನಕ್ಕೆ, ಭಗವತಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಆಗಾಗ ಹೋಗಿ ಬರ್ತಾ ಇದ್ರು. ರಕ್ತೇಶ್ವರಿ ಭಗವತಿ ರಕ್ತೇಶ್ವರಿ ದೇವಸ್ಥಾನಕ್ಕೆ ಯಡಿಯೂರಪ್ಪನವರು ಹೋಗಿ ಪೂಜೆಯನ್ನು ಸಲ್ಲಿಸಿ ಬರ್ತಾ ಇದ್ರು.
okay
ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರು ಸಹ ಅವ್ರ ಕುಟುಂಬದವರು ತೆರಳ್ತಾ ಇದ್ರು. ಇದೇ ಡಿ ಕೆ ಶಿವಕುಮಾರ್ ಅವರು ಸಹ ಅದೇ ದೇವಸ್ಥಾನಕ್ಕೆ, ಅಲ್ಲಿ ಭದ್ರಕಾಳಿ ದೇವಸ್ಥಾನಗಳಿರ್ಬೋದು, ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿ ಬಂದಿರುವಂತ ಇತಿಹಾಸಗಳಿವೆ. ಹಾಗಾಗಿ ಈ ರೀತಿ ಕೆಲವರು ರಾಜಕೀಯ ಅಧಿಕಾರವನ್ನ ಬಳಸ್ಕೊಂಡು ಈ ರೀತಿ ಇಂತಹ ತಂತ್ರಗಳನ್ನ ಬಳಸಿರೋ ಇದುವರೆಗೆ ಕೇವಲ ಪೂಜೆ ಪುನಸ್ಕಾರ ಮಾಡಿದ್ರು, ಶತ್ರು ಸಂಹಾರ ಯಾಗವನ್ನ ಮಾಡಿದ್ರು ಅಂತ ಅನ್ನೋದು ಕೇಳಿದ್ದೇವೆ. ಆದ್ರೆ ಈ ರೀತಿ ಉಗ್ರವಾದಂತಹ ವಾಮಾಚಾರವನ್ನ, ಉಗ್ರವಾದಂತಹ ತಂತ್ರವಿದ್ಯೆಯನ್ನ ಪ್ರಯೋಗ ಮಾಡಿ ಅಧಿಕಾರವನ್ನ ಏನು ಇಳಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತ ಅನ್ನೋ ಆರೋಪವನ್ನ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ.
Yes
ಇದಕ್ಕೆ ನಾನು ಸೂಕ್ತ ಕಾಲದಲ್ಲಿ ಪ್ರತಿ ಪ್ರತಿಕ್ರಿಯೆ ಕೊಡ್ತೇನೆ ಮತ್ತು ಪ್ರತ್ಯುತ್ತರವನ್ನ ಕೊಡ್ತೇವೆ ಅಂತ ಒಂದು ಸಂದೇಶ ಸಾರ್ತಾ ಡಿ ಕೆ ಶಿವಕುಮಾರ್ಗೆ ಎಷ್ಟೆಲ್ಲ ಯಾವುದೆಲ್ಲ ಮಾಹಿತಿ ಇದೆ, ಆ ಮಾಹಿತಿ ಅದು ಎಷ್ಟು ಸರಿ ಅಂತ ಅನ್ನೋದು ಅಥವಾ ಮಾಹಿತಿ ಅದು ನಿಜವಾ ಅಂತ ಅನ್ನೋದನ್ನು ಸಹ ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ದೃಢೀಕರಿಸಬೇಕಾಗತ್ತೆ.
okay
M Kumar.
okay okay yes thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಯಾರು ನನಗೆ ಸ್ವಲ್ಪ ಎಲೆಕ್ಷನ್ ಗಂಟ ನಿಮ್ಮ ಮೇಲೆ ಬಹಳ ದೃಷ್ಟಿ ಆಗ್ಬಿಟ್ಟಿದೆ, ಸ್ವಲ್ಪ ಇಟ್ಕೊಂಡು
ಪಾಸಿಟಿವ್ ಆಗಿದೆಯಾ ಸರ್? ಅದು ಹಾಕೊಂಡ್ಮೇಲೆ ಪಾಸಿಟಿವ್ ಆಗಿದೆಯಾ ಸರ್?
ಸಿ ನೋಡಪ್ಪ, ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ.
ಯಾವ ರೀತಿ ಸರ್?
ಎಲ್ಲ ಸ್ವಲ್ಪ ಯಾರು ಪೂಜೆ ನಡೀತಾ ಇದೆ, ನನ್ನ ಹೆಸರಿಟ್ಟೆ ಮಾಡಿಸ್ತಾವ್ರೆ, ಎಲ್ಲ ಬರ್ದು ಕೊಟ್ಟವ್ರ ಕಣೆ ನನಗೆ. ಮಾಡ್ತಾ ಇರೋ ಜಾಗ ಯಾರು ಮಾಡ್ತಾವ್ರೆ.
ಏನ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿನೂ ಕೇರಳ ಪ್ರವಾಸ ಕೈಗೊಂಡವ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.